ಯಾರ ಬೇಕ್ರಿ ಕಾಂಪೌಂಡರ್ ಕೆಲ್ಸ ಯಾರಿಗ ಬೇಕು ಯಾರ ಬೇಕ್ರಿ ಕಾಂಪೌಂಡರ್ ಕೆಲ್ಸ ಯಾರಿಗ ಬೇಕು ಬೆಳಿಗ್ಗೆ ಅನ್ನೋಂಗಿಲ್ಲ ಸಂಜೆ ಅನ್ನೋಂಗಿಲ್ಲ ಒಂದೇ ಸಮಯ ಡ್ಯೂಟಿ ಮಾಡ್ತಾನೆ ಇರ್ಬೇಕು ನಾನು ಸರ್ಕಾರಿ ಕೆಲಸ ಅಂತ ತಿಳಿದು ಅವ್ರ ಕಾಲು ಇವ್ರ ಕಾಲು ಇಲ್ಲೇನೋ ಬಂದ್ಬಿಟ್ಟೆ ಆದ್ರೆ ಈ ಆಸ್ಪತ್ರೆಯಲ್ಲಿ ನಾವು ಪಡ್ತಿರೋ ಕಷ್ಟ ಅಷ್ಟಿಷ್ಟ ನಮ್ ಡಾಕ್ಟರ್ ಏನೋ ಎಲ್ಲ ಕೆಲಸ ಬಯಸ್ಬಿಟ್ಟು ಅವ್ರು ಆರಾಮಾಗಿ ತಿರ್ಗಾರ್ಕೊಂಡ್ ಬರ್ತಾರೆ ಆದ್ರೆ ಈ ಆಸ್ಪತ್ರೆಗೆ ಬರುವಂತ ರೋಗಿಗಳು ಒಂಥರದವ್ರ ಸಾರ್ ನನಗೆ ಒಟ್ಟೆ ನೋವು ಸಾರ್ ನಂಗೆ ತಲೆ ನೋವು ಸಾರ್ ನಂಗೆ ಸ್ವಂಟ ನೋವು ಇವ್ರಿಗೆಲ್ಲ ನಂದ್ರಿಂದ ಚುಚ್ಚಿ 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 ನಾನೇ ಮೆಚ್ಕಾಕ್ಬಿಟ್ಟೆ ನಮ್ಮ ನ ಮೀಟ್ ಮಾಡಿ ಸರ್ ನನಗೆ ಈ ಕೆಲಸ ಆಗಲ್ಲ ನೀವೇ ಮಾಡ್ಕೊಳ್ಳಿ ಅಂತ ಹೇಳುವಂದ್ರೆ ನನಗೆ ಕೆಲಸದಿಂದ ವಜಾ ಮಾಡ್ತೀನಿ ಅಂತಾರೆ ಈ ಮಾತು ನನಗೆ ಬೇಕಾ ಸರ್ಕಾರಿ ಕೆಲಸ ಅಂತ ತಿಳಿದು ಲಕ್ಷ ಲಕ್ಷ ಲಂಚ ಕೊಟ್ಟೆ ಅದನ್ನ ಸಂಪಾದನೆ ಮಾಡಬೇಕು ಅಂತ ಬರುವಂಥ ಪೇಶೆಂಟ್ಗಳ ಹತ್ರ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಕೇಳಿದೆ ಅದಕ್ಕೆ ಅವ್ರೇನು ಗೊತ್ತಾ ಲಂಚ ಕೇಳ್ತೀಯಾ ನನ್ಗೆ ಮೇಲ್ ಆಫೀಸರ್ ಹೇಳ್ತೀನಿ ಅಂದ್ರು ಕೆಲ್ಸ ಕೆಲ್ಸಾ ಬೇಕಾ ಖಂಡಿತ ಬೇಡ ಗಂಟೆ ಹಳ್ಳಾರಿ ಸುಟ್ಟು ಬಂದ್ಬಿಟ್ಟ ನೀ ನೋಡಿದ್ರೆ ಒಟ್ಟು ನೋವು ಅಂತಾನೆ ಏನಯ್ಯಾ ನಿಂತೋಡ್ರಾಗ ಡಾಕ್ಟ್ರೆ ಡಾಕ್ಟ್ರೆ ಈಗ ಯಾರು ಮಾಡಿ ನಾನು ಬೇಗ ನಿಲ್ಲಿಸ್ಬಿಡಿ ಡಾಕ್ಟ್ರೆ ಏನ್ ತಲೆ ಏನೋ ಏನೋ ನಿಮ್ಮದು ಬೆಳ್ಳಿ ಬೆಳಗ್ಗೆ ಎದ್ದು ಇಂಥ ಗಿರಾಕಿಗಳು ಯಾವಾಗ ಇದು ಹಿಂಗಾಗೋದ್ರೆ ಅಲ್ಲೆಲ್ಲಾದರೂ ಹೋಗಿ ಸೈಡಲ್ಲಿ ಸುಟ್ಟು ಡಾಕ್ಟರ್ ಇಲ್ಲ ಹಾಗಾದ್ರೆ ಹಾಗಾದ್ರೆ ನೀವು ಡಾಕ್ಟರ್ ಅಲ್ವಾ ಏ ನಿಮಗೆ ಇರೋದು ಅರ್ಥ ಆಗ್ತಲ್ವಾ ನಮ್ ಡಾಕ್ಟರ್ ಇಲ್ಲ ಬೇರೆ ಕಡೆ ಹೋಗವರೇ ಕೂತಪ್ಪ ಕೂತ್ಕಪ್ಪ ಕರೆದಿನಂತ ಸರಿ ಸರಿ ಡಾಕ್ಟರ್ ಎಷ್ಟೋದು ಬರ್ತಾರೆ ಏ ನಿಮ್ಮ ತಲೆನೇ ಕೆಡಿಸ್ತಲ್ಲ ಕಣೆ ಹೋಗ್ಯಾಲಿ ಕೂರು ಸರಿ ಡಾಕ್ಟರ್ ಇಲ್ಲಿ ಬಾತ್ರೂಮ್ ಅಲ್ಲಿ ಇದ್ದಾ ಡಾಕ್ಟ್ರೆ ಏ ಹೋಗ್ಯಾಲಿ ಎದ್ದು ಕೂತಿತ್ತಂತ ಸಂದಿರ ಕೂಂತಿದ ಬರೋಗೋ ಸರಿ ಹೋಯ್ತು ಒಂದು ಸಿಗರೇಟ್ ಇದ್ರೆ ಕೊಡ್ಬಿಡಿ ಹೆಂಗೋ ಯಂಗೋ ಸಿಕ್ ಮಾಡಿಕಂದ್ರೆ ಒಂದು ಅದಕ್ಕೆ ಎದ್ದು ಆಯ್ ಸೇ ಕಾಳ ಹೋಗ ಏನ್ ಜನನ ಏನೋ ಕಾಣೆ ಒಂದ್ ಸ್ವಲ್ಪನು ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ ಬೆಳಿ ಬೆಳಗ್ಗೆ ಎದ್ದು ಬರೀ ಇಂಥ ಗಿರಾಕಿಗಳೇ ಆಗೋದಲ್ಲ ಸರಿ ಅದ್ ಕಟ್ಸ ಗೊತ್ತಾಯ್ತ ಬನ್ನಿ ಏನಾಗಿದೆ ನಿಮ್ಗೆ ಡಾಕ್ಟ್ರೇ ನಿನ್ನೆಯಿಂದ ತುಂಬಾ ತುಂಬಾ ಏನು ರಾತ್ರಿಯಿಂದ ತುಂಬಾ ತುಂಬಾನ ಏನಾಗ್ತಿದೆ ಅಂತ ಹೇಳ್ರಿ ಬೇಗ ಬೇಗ ಮಾಡ್ಬಿಡ್ತೀನಿ ಯಾಕೋ ಈ ವಯ್ಯ ಕೈ ತೋರಿಸ್ತಾರ ರೀತಿನೇ ಸರಿ ಇಲ್ವಲ್ಲ ಡಾಕ್ಟ್ರೆ ಏನು ಬೇಗ ಬೇಗ ಮಾಡ್ಬಿಡೋದು ಅಯ್ಯೋ ಏನ ಅಂದ್ರೆ ಇಂಜೆಕ್ಷನ್ ಏನಂತ ತಿಳ್ಕೊಂಡೆ ಇಂಜೆಕ್ಷನ್ ಎಲ್ಲ ಹಿಂಗ್ ಮಾಡ್ತಾರೆ ಇವನ್ನೆಲ್ಲ ಬೇರೆ ತರ ತೋರಿಸ್ತಿದ್ನಲ್ಲ ಡಾಕ್ಟ್ರೆ

ನೋಡೋದಕ್ಕೆ ಒಳ್ಳೆ ನಾಟಿ ಟೊಮೊಟೊ ಒಂದ್ ತರ ಕಾಣ್ತಾ ಇದ್ದಾಳೆ ಇವಳು ಯಾಕೆ ನನ್ ಲೈಫ್ ಪಾರ್ಟ್ನರ್ ಆಗಿ ಸೆಟ್ ಮಾಡ್ಕೋಬಾರ್ದು ಇದ್ಯಾವ ಸೀಮೆ ಮುದೇವಿ ಡಾಕ್ಟರ್ ಇದು ಇತ್ತ ವಾಂತಿ ವಾಂತಿ ಅಂದ್ರೆ ಅತ್ತ ತಿನ್ಕೊಂಡು ಏನೋ ಕಾಣಗೋಣ ಅಂತವೆ ಯೋ ಡಾಕ್ಟ್ರೆ ತಡ್ಕೊಳ ಕಾಯ್ತಾ ಇಲ್ಲ ಕಡೆ ನನಗೆ ತಡ್ಕೋ ತಡ್ಕೋ ನಾನು ಇರೋದೇ ನಿಲ್ಸೋಕೋಸ್ಕರ ಮುಂದೆ ನಾನೇ ವಾಂತಿನೂ ಮಾಡಿಸ್ತೀನಿ ಖಂಡಿತ ಇದಕ್ಕೆ ಏನೋ ದೊಡ್ಡ ಕಾಯಿಲೆನೆ ಅದೇ ಡಾಕ್ಟ್ರೆ ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ ಈಗೇನು ಬೇಗ ಹಾಕಿ ತೆಗಿರಿ ಡಾಕ್ಟ್ರೆ ನನ್ ಕೈ ತಡ್ಕೊಳಕ್ ಆಗ್ತಾ ಇಲ್ಲ ಬೇಗ ಹಾಕಿ ತೆಗಿಬೇಕಾ ಹಾಗಾದ್ರೆ ಈ ಜಲ್ಲ ಜನರಿದ್ದಾರೆ ಸರಿ ಹೇಗ್ ಮಾಡೋದು ಜನ ಇದಾರೆ ಅಂತ ಸಂಕೋಚ ಮಾಡ್ತಾ ಇದ್ದೀರಾ ಬನ್ನಿ ಡಾಕ್ಟ್ರೆ ಇವರೆಲ್ಲ ನೋಡದೆ ಇರೋ ಹಾಗೆ ಒಳಗಡೆ ಹೋಗೋಣ ಹೆಂಗಿದ್ರು ಮೆತ್ ಮೆತ್ತಗೆ ಹಾಸಿಗೆ ಇರುತ್ತೆ ಅದ್ರ ಮೇಲೆ ಮಲ್ಕೋತೀನಿ ಮೆತ್ ಮೆತ್ತೀ ನಾನೇ ಲಕ್ಕಿ ಬಾಯ್ ನನ್ನ ಕೈಲಿ ಮಾಡಿಸ್ಕೊಡದಿ ಎಷ್ಟು ಅರ್ಜೆಂಟ್ ಆಗಿದೆ ನೋಡಿ ನನ್ನ ಕೈ ಚಳಕ ತೋರಿಸಿ ನೋಡ್ದು ಸೂಪರ್ ಮ್ಯಾನ್ ಆಗಿಬಿಡ್ತೀನಿ ಡಾಕ್ಟ್ರೇ ಈಗೇನು ನೀವು ಬೇಗ ಇಂಜೆಕ್ಷನ್ ನಾನು ಬೇರೆ ಅಯ್ಯೋ ನೀನ್ ಕೇಳಿದ್ ಇಂಜೆಕ್ಷನ್ ನಾನೇನು ತಿಳ್ಕೊಬಿಟ್ಟ್ರಿ ಅಲ್ಲಿ ಬಿಡ್ತಾ ಇದ್ದೀರಾ ಬೇರೆ ಏನೋ ತಿಳ್ಕೊಂಡಿದ್ದೀರಾ ನೀವು ನಿಮ್ಮ ರೂಮ್ ಹಾಸಿಗೆ ಅಂದಲ್ಲ ನಾನೆಲ್ಲ ಹೊಂಟೋದೆ ಸರಿ ನನ್ನ ಹೆಸರು ಸೀನಾ ಅಂತ ನಿಮ್ಮ ಹೆಸರೇನು ಡಾಕ್ಟ್ರೆ ನಾನು ವಾಂತಿ ನಿಲ್ಸೋದಕ್ಕೂ ನನ್ನ ಹೆಸರು ಕೇಳೋದಕ್ಕೂ ಏನ್ ಸಂಬಂಧ ಡಾಕ್ಟ್ರೆ ಹೋಗ್ಲಿ ಬಿಡಿ ಕೇಳ್ತಾ ಇದ್ದೀರ ಅಂತ ಹೇಳ್ತಾ ಇದ್ದೀನಿ ನನ್ನ ಹೆಸರು ಬಾಮ ಅಂತ ಬೇಗ ನಿಲ್ಸಿ ಡಾಕ್ಟ್ರ್ ನಂಗೆ ಗೊತ್ತ ಹೇಳಕ್ಕಾಗ್ತಿಲ್ಲ ಇಲ್ಲ ನೀವು ಹೆದ್ರಿಕೋಬೇಡೇ ಒಂದು ಸ್ವಲ್ಪ ಕೊಡಿರಿ ಏಯ್ ಏನ ಡಾಕ್ಟ್ರ್ ಕೈಯ್ಯನ ಕಣ್ರೆ ಕೈ ಕೈ ಏನಕ್ಕೆ ಡಾಕ್ಟ್ರೇ ಕೊಡಿರಿ ಹೊಸ ಏನ್ರೇ ಒಳ್ಳೆ ಬೆಣ್ಣೆ ಬೆಣ್ಣಿದಂಗೆ ಅಲ್ರೇ ಸೌರ್ತಾ ಇದ್ರೆ ಹಂಗೆ ಸ್ವರಗೋದಂಗ ತೈಕಂಡ್ರೇ ಯಾ ಏ ಯಾವ ಸಿಮೆಂಟ್ ಡಾಕ್ಟರ್ ಅಂತ ಅದೇನದು ಕೈಯ ಇಡ್ಕೊಂಡಾ ಆ ಮಟ್ಟ ಸೌರ್ತ ಸೌತ ಇದೆಯಲ್ಲ ನೀನು ಅಂತ ಆ ಯಾವತ್ತೇ ಹೆಣ್ಮಕ್ಳು ಮತ್ತೆ ಕೈನ ಮುಟ್ಟ ಐಲ್ವಾ ಅದೇನೈ ಬರ್ಗೆಟ್ ಹೋಗಿದ್ದೀಯ ಬರ್ಗೆಟ್ ನನ್ನ ಮತ್ತೆ ನೀನು ಹುಟ್ಟಿದವಮಾ ಆದರೆ ನಿನ್ ಕೈನ ಮುಟ್ಟೆ ಇರಲಿಲ್ಲವಲ್ಲ ಒಂದು ವರ್ಷ ಆಗಿತ್ತಲ್ಲ ಇವತ್ತ ಸಿಕ್ಕಿದೆಯಲ್ಲ ಅದು ಕಂ ಸೌರ್ತ ಇದ್ದೆ ಏನೋ ಸೌರ್ತಿದ್ದೆ ಅಂತ ತಿಳ್ಕೊಂಡ ಇನ್ನೇನೋ ಮತ್ತೆ ಮಾಡ್ತಾ ಇದ್ದಿದ್ದು ಖಂಡಿತ ಇಲ್ಲ ಮತ್ತೆ ನಾನು ಒಳಗಿರೋ ಕೈಲೇನ ಚಕಪ್ ಮಾಡ್ತಾ ಇದ್ದೀ. ಏ ಸೌರ್ತ ಸೌರ್ತ ಒಳಗೆರೋ ಕೈಲೇ ಏನಂತ ಗೊತ್ತಾಗಬೇಕಲ್ವಾ ಮೇಲ್ ನೋಡ್ರ ಕಣದ ಹೊಸ ಮುಖ ನೋಡ್ರ ಗೊತ್ತಾಗದು ಸರಿ ಏನೋ ಮಾಡ್ಕಪ್ಪ ತಗೆ ಸರಿ ಡಾಕ್ಟರ್ ಈಗ ಏನು ಮಾಡ್ಬೇಕು ಹೇಳಿ ಮತ್ತೆ ಬೇಗ ಸರಿ ನಿಂತ ಸ್ವಲ್ಪ ಸಡ್ಲ ಮಾಡಿದ್ರೆ ನಾನು ಆಕ ತಿಚ್ಚಿ ಬಿಡ್ತನೆ ಏನ್ ಸಡ್ಲೆ ಮಾಡ್ಬೇಕು ಡಾಕ್ಟ್ರೇ ಏನಾದ್ರೆ ನಿಮ್ಮ ನಿಮ್ ಜಾಕೆಟ್ ನ ಸಡ್ಲಾ ಮಾಡಿದ್ರೆ ಇಂಜೆಕ್ಷನ್ ಮಾಡ್ತೀನಿ ಅಂದೆ ಇದೇನು ಡಾಕ್ಟ್ರೆ ಮುಂದೆ ನಿಮ್ದು ಮಂಡದಾಗ ಹೋಗದೆ ಮಾಡಿಸ್ಕೋಬಿಡ ಬಾಮ ಇನ್ನೇನ ಮನಸ್ ಸರಿಲ್ಲ ಎತ್ತೆಗೆ ಹಾಕ್ಬಿಟ್ಟು ತಿಕ್ಕಬಿಟ್ರಾಮ ಅಂಟಗೋದ ನೀನೆ ಬಂದು ಅಲ್ಲ ಕೊಡು

ಗೊತ್ತಾಗ ತಗೊಂಡು ಕಂತ್ರಿ ಕಜ್ಜಿನಾಯಿ ಯಾರು ಅಂತ ಲೇ ಬಾಮ ಇವನು ಯಾರೀಮೆ ಡಾಕ್ಟ್ರೇ ಇವನು ಕಾಂಪೌಂಡ್ರ ಅಷ್ಟೇ ಡಾಕ್ಟರ್ ಹೆಸರು ಗಜೇಂದ್ರ ಅಂತ ಬಸಗುಡಿ ತ ಚಿಕನ್ ಕಟ್ ಮಾಡ್ದವ್ರೆ ಡಾಕ್ಟರ್ ಚಿಕನ್ ಕಟ್ ಹೋಗೋರ ಏನೇನ್ ಮಾಡುದ ಮಾಡಬೇಕಲ್ಲ ಲೇ ಕಾಂಪೌಂಡರ್ ಆಗಿ ನಾನು ಡಾಕ್ಟರ್ ಅಂತ ಹೇಳಿ ಮೈ ಕೈಯೆಲ್ಲ ಸೌತ್ಯ ಲೇ ನಿನ್ನ ನಾ ಇವತ್ತು ಬಿಡೋದಿಲ್ಲ ಏನು ನೋಡ್ತಾ ಇದ್ದೀಯ ಹಿಡ್ಕೊಂಡ ಅಯ್ಯೋ ಅಯ್ಯೋ ಬಾಮ ಅವನು ನಾವು ಸಮಾಧಾನ ಮಾಡ್ಕೋ ಬಾಮ ಅವನು ನಾವು ಹೊಡೆದು ಹೋಗೋದು ಪ್ರಯತ್ನ ಏನು ಹೇಳು ಲೇ ಬಾಮ ಲೇ ಸೀನಾ ಲೇ ಸೀನಾ ನಾವು ಬಂದು ಬೇದಿ ಹಾಕ್ತಿದೆ ನಿಲ್ಸಿ ಡಾಕ್ಟರ್ ಅಂತಂದ್ರೆ ಡಾಕ್ಟರ್ ಇಲ್ಲ ಹೋಗಿ ಮೂಲೆಯಲ್ಲಿ ಕೂತ್ಕೊಂಡೆ ಈಗ ಒಳ್ಳೆ ಹುಡುಗಿ ಸಿಕ್ಕೋಣ ಅಂತ ಮೇಲಿನ ಕೆಳಕ್ ತೀಡ್ತಾ ಇದ್ದೇನೋ ನನ್ನ ಮಗನೇ ಲೇ ಬಾಮ ಈ ನನ್ನ ಮಗನ್ ಮಗನ ನಾ ಕೇಳ್ಬೇಡ ನಾನು ಡಾಕ್ಟರ್ ಆಗದೇ ಇರ್ಬೋದು ಆದ್ರೆ ನಮ್ ಡಾಕ್ಟರ್ ಮಾಡುವಂತ ಎಲ್ಲಾ ಕೆಲಸನ ಸರಿ ಸಗೆ ಇವನು ಯೂಟ್ಯೂಬ್ ಡಾಕ್ಟರ್ ಕಲ್ಲ ಇವನು YouTube ಅಲ್ಲಿ ನೋಡ್ಕೊಂಡು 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 ಮಾಡೋ ಸದ್ಯ ಇವನು ಏನಾದರೂ ಮದುವೆ ಆಗ್ಬಿಟ್ರೆ ಫಸ್ಟ್ ನೈಟ್ ನ YouTube ಅಲ್ಲಿ ನೋಡ್ಕೊಂಡು ಮಾಡ್ತಾನೆ ಏನೈವಾ तू ಸಾವಾಸ ನಮಗೆ ಯಾಕಪ್ಪ ಬೇಕು ಲವ್ ಸಿನೇ ಏಯ್ ಏನಂದಿದ ನೀನು ಬೇದಿನ ಮುದವಿ ಈಗಲೇ ನೇತಾಡ್ತಾ ಇದೆಯಾ ಆಗೋದ್ರೆ ಬಾಡಿ ಎಲ್ಲ ಕರ್ಗೋಯ್ತದೆ ಬಾ ಇವ್ನ ಹತ್ರ ಏನ್ ನಮ್ ಕೆಲ್ಸ ಬೇರೆ ಡ್ಯಾಕ್ಟೈತೆ ಸೀನೆ ಆಗ್ತಾ ನಿಮ್ಗೆ ಪದೇ ಪದೇ ಎಲ್ಲಿ ಸಂದಿ ಸಿಗುತ್ತಾ ನಿರ್ತೀಯಲ್ಲ ನೀನು ಬಾ ಸರಿ ಏಯ್ ಮಾಮಾ ನನ್ನ ಕೈ ಲಾಕ್ಡೌನ್ ಅಂತ ತಿಳ್ಕೊಂಡಿದ್ಯಾ ಇವ್ನು ಪ್ರಳಯಾಂತಕ ಮಾಡೋದು ಕಾಂಪೌಂಡ್ರ್ ಕೆಲಸದವ್ರು ಪ್ರೀತಿಯಲ್ಲಿ ಪ್ರಣಯ ರಾಜ